ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕಥಾ ಕುಸುಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇದು ಪ್ರೀತಿಸಲು ಕಲಿಸಿದವನು ನೀ ತಾನೇ ಸಂಚಿಕೆ ಎಂಟು. ಅವತ್ತು ಶಾಲೆ ಬಿಟ್ಟು ಬಂದ ಋತ್ವಿ ತುಂಬ ಖುಷಿಯಲ್ಲಿದ್ದಳು. ಅವತ್ತು ಶಾಲಾ ಕಲೋತ್ಸವದಲ್ಲಿ ಅವಳಿಗೆ ಭಾವಗೀತೆ ಹಾಗೂ ಚಿತ್ರರಚನೆಯಲ್ಲಿ ಮೊದಲ ಬಹುಮಾನ ದೊರಕಿತ್ತು. ಶಾಲೆಯಿಂದ ಟ್ರೋಫಿ ನೀಡಿ ಆದರಿಸಿದರಲ್ಲದೆ ಸ್ನೇಹಿತರ, ಅಧ್ಯಾಪಕರ ಬೆಂಬಲ ಜೊತೆಗಿರುವುದನ್ನು ಕಂಡು ಖುಷಿಪಟ್ಟಳು. ಮನೆಗೆ ಟ್ರೋಫಿ ಹಿಡಿದು ಖುಷಿಯಾಗಿ ಬಂದವಳನ್ನು ಸ್ವಾಗತಿಸಿದು ಪೊರಕೆ ಹಿಡಿದು ನಿಂತಿದ್ದ ರೇಖಾರವರು. ಅವಳ ಸಂತೋಷವೆಲ್ಲ ತೂತು ಬಿದ್ದ ಬಲ್ಲೂನಂತೆ ಇಳಿದು ಹೋಯಿತು. ಎಲ್ಲಿಂದ ಬಂತು ಈ ಟ್ರಾಫಿ? ಯಾರದಿದು? ಇದು ನನಗೆ ಇವತ್ತು ಶಾಲಾ ಕಲೋತ್ಸವದಲ್ಲಿ ಸಿಕ್ಕಿದ್ದು. ನಿಜ ಹೇಳೆ, ಇದು ನಿನಗೆ ಸಿಕ್ಕಿದಾ ಅಥವಾ ಬೇರೆ ಯಾರ್ದಾದರೂ ಎತ್ತಾಕೊಂಡು ಬಂದ್ಯಾ ಹೇಗೆ? ಋತ್ವಿ ತನ್ನ ಬ್ಯಾಗ್ ಹಾಗೂ ಟ್ರಾಫಿಯನ್ನು ಕೆಳಗಿರಿಸಿದವಳೆ ರೇಖಾರವರ ಮುಂದೆ ಬಂದು ಕೈ ಕಟ್ಟಿ ನಿಂತು, ಕಲೆ ಅಂದರೆ ಏನು ಅಂತ ಗೊತ್ತಾ ನಿನಗೆ? ಅದು ಯಾವತ್ತೂ ಇನ್ನೊಬ್ಬರಿಂದ ಕಸಿದುಕೊಳ್ಳಲು ಸಾಧ್ಯವಿಲ್ಲ. ಅದು ಜನ್ಮಸಿದ್ಧವಾಗಿ ಲಭಿಸುವಂಥದ್ದು. ನನ್ನ ಪ್ರತಿಭೆಯನ್ನು ಗುರುತಿಸಿ ನನಗೆ ಅರ್ಹತೆ ಇದೆ ಎಂದು ಅನಿಸಿದ್ದಕ್ಕೆ ತಾನೇ ನನಗೆ ಇದನ್ನು ಕೊಟ್ಟಿರುವುದು. ನಿನಗಿದೆಲ್ಲ ಅರ್ಥ ಆಗಲ್ಲ ಎಂದು ನುಡಿದವಳನ್ನು ಕಂಡು ರೇಖಾರವರು ಅವಕ್ಕಾಗಿ ಹೋದರು. ಹುಟ್ಟಿದಾಗಿನಿಂದ ಇಲ್ಲಿ ತನಕ ತನ್ನ ವಿರುದ್ಧ ಅಥವಾ ತನ್ನ ಪತಿಯ ವಿರುದ್ಧ ಮಾತನಾಡಿದವಳೇ ಅಲ್ಲ ಋತ್ವಿ. ಅವಳಲ್ಲಿ ಈ ತೆರನಾದ ಬದಲಾವಣೆ ಅವರಿಗೆ ನಿಜಕ್ಕೂ ಸೋಜಿಗವೆನಿಸಿತು. ಆದರೂ ಸುಮ್ಮನಾಗಲು ಅವರ ಅಹಂ ಒಪ್ಪಲಿಲ್ಲ. ಏನೇ, ನನ್ನ ವಿರುದ್ಧವಾಗಿ ಮಾತಾಡುವಷ್ಟು ದೊಡ್ಡವಳಾಗಿ ಬಿಟ್ಟಿಯಾ ನೀನು ಎಂದಾಗ ಅವರ ಮಾತಿಗೆ ನಕ್ಕವಳು, ನಾನೆಲ್ಲಿ ನಿನಗೆ ವಿರುದ್ಧವಾಗಿ ಮಾತಾಡಿದೆ ಅಮ್ಮ, ನಾನು ನಿನ್ನ ಪ್ರಶ್ನೆಗೆ ಉತ್ತರಿಸಿದೆ ಅಷ್ಟೇ ಎಂದಳು. ಅಷ್ಟರಲ್ಲಿ ಓಡೋಡಿ ಬಂದ ಐಶಾ, ಅಮ್ಮ ಅಮ್ಮ ಇಲ್ಲಿ ನೋಡು, ನನಗೆ ನಿನ್ನೆ ಹೋಮ್ವರ್ಕ್ ಮಾಡಿದ್ದಕ್ಕೆ ಮಿಸ್ ಎ ಗ್ರೇಡ್ ಕೊಟ್ಟಿದ್ದಾರೆ ಎಂದಾಗ ಪೊರಕೆಯನ್ನು ಬದಿಗೆ ಹಾಕಿ ಅವಳ ಮುಂದೆ ಎರಡು ಮಂಡಿಯೂರಿ ಕುಳಿತವರು, ನನ್ನ ಮುದ್ದು ನೀನು ಎಂದು ಅವಳ ಕೆನ್ನೆಗೆ ಮುತ್ತಿಟ್ಟು ಅವಳನ್ನು ಮುದ್ದು ಮಾಡಿ, ಹೋಗು ಕಂದ, ಮುಖ ತೊಳೆದು ಬಾ, ನಿನಗೆ ತಿನ್ನೋದಕ್ಕೆ ಏನಾದರೂ ಕೊಡ್ತೀನಿ ಎಂದು ಹೇಳಿ ಅವಳನ್ನು ಕಳುಹಿಸಿ ನಂತರ ಋತ್ವಿ ಕಡೆಗೆ ನೋಡಿ, ನೋಡಿದ್ದೇನೆ ನನ್ನ ಮಗಳು ಎಷ್ಟು ಜಾಣೆ ಅಂತ ಎಂದಾಗ, ಹೌದು ನಿಮ್ಮ ಮಗಳು ಯಾವಾಗಲೂ ಜಾಣೆನೇ ಎಂದಳು. ಯಾಕೆಂದರೆ ಆ ಹೋಮ್ವರ್ಕ್ ಮಾಡಿಕೊಟ್ಟಿದ್ದು ಅವಳೇ, ಹಾಗಿದ್ಮೇಲೆ ಜಾಣೆ ಅವಳೇ ತಾನೇ ರೇಖಾರವರ ಮಗಳು ಋತ್ವಿ. ನೋಡು, ಈ ಪೊರಕೆ ತಗೊಂಡು ಮೊದಲು ಮನೆಯೆಲ್ಲ ಗುಡಿಸಿ ಕ್ಲೀನ್ ಮಾಡು. ನಿನ್ನ ಮುದ್ಮಗಳು ಶಾಲೆ ಬಿಟ್ಟು ಬಂದ ತಕ್ಷಣ ಮುಖ ತೊಳೆದು ಬಾಕಂದ, ತಿನ್ನೋದಕ್ಕೆ ಏನಾದರೂ ಕೊಡ್ತೀನಿ ಅಂದೆ. ನಾನು ಶಾಲೆ ಬಿಟ್ಟು ಈಗ ತಾನೇ ಬಂದಿದ್ದೀನಿ, ನನಗೂ ಸುಸ್ತಾಗಿದೆ, ನಾನು ಫ್ರೆಶ್ ಆಗಿ ಬರ್ತೀನಿ, ನನಗೂ ತಿನ್ನೋದಕ್ಕೆ ಏನಾದರೂ ಕೊಡು.
ಎಷ್ಟು ಧೈರ್ಯ ಇದ್ದರೆ ನನ್ನ ಹತ್ರ ಈ ಥರ ಮಾತಾಡ್ತೀಯಾ ಎಂದು ಅವಳಿಗೆ ಹೊಡೆಯಲು ಕೈ ಎತ್ತಿದಾಗ ಅದನ್ನು ತಡೆದವಳು, ನನಗೆ ಹೊಡೆಯೋದಕ್ಕೂ ಮೊದಲು ಒಂದು ಸಾರಿ ನನ್ನ ಮಾತನ್ನು ಸರಿಯಾಗಿ ಕೇಳಿಸ್ಕೊ. ನೀನು ನನಗೆ ಹೊಡೆದರೂ ನಾನು ಮನೆ ಕೆಲಸ ಮಾಡಲ್ಲ, ಬದಲಿಗೆ ನೇರ ಪೊಲೀಸ್ ಸ್ಟೇಷನ್ಗೆ ಹೋಗಿ ನೀನು ನಿನ್ನ ಗಂಡ ಇಬ್ಬರು ನನಗೆ ಸರಿಯಾಗಿ ಊಟ ಕೊಡ್ತಿಲ್ಲ, ಕಿರುಕುಳ ನೀಡ್ತಿದ್ದೀರಿ ಅಂತ ಕಂಪ್ಲೇಂಟ್ ಕೊಡ್ತೀನಿ. ಜೈಲು ಕಂಬಿ ಎಣಿಸೋಕೆ ಅಷ್ಟೊಂದು ಆಸೆ ಇದ್ದರೆ ನನ್ನ ಮೇಲೆ ಕೈ ಮಾಡು ಎಂದು ನುಡಿದವಳನ್ನೇ ದಿಟ್ಟಿಸುತ್ತಾ ಅವಳು ಹೇಳಿದ ಸನ್ನಿವೇಶವನ್ನು ಒಮ್ಮೆ ಮನದಲ್ಲಿ ಕಲ್ಪಿಸಿಕೊಂಡವರ ಮುಖದಲ್ಲಿ ಭಯದ ಛಾಯೆ ಎದ್ದು ಕಾಣುತ್ತಿತ್ತು. ತಕ್ಷಣ ತಮ್ಮ ಕೈ ಹಿಂತೆಗೆದು ತನ್ನ ಇಬ್ಬರು ಮಕ್ಕಳಿಗೂ ಬೇಕಾದ ತಿಂಡಿಯನ್ನು ತಯಾರು ಮಾಡಿದರು. ಋತ್ವಿ ತನ್ನ ಕೋಣೆಗೆ ಬಂದವಳೇ ತನ್ನ ಮಂಡಿಯಲ್ಲಿ ಮುಖ ಮುಚ್ಚಿ ಅಳತೊಡಗಿದಳು. ಎಷ್ಟಾದರೂ ಅವಳ ತಾಯಿ ತಾನೇ ಅವರು. ಇದೇ ಮೊದಲ ಬಾರಿ ಅವರ ವಿರುದ್ಧ ಮಾತನಾಡಿದ್ದಳು. ಆದರೆ ಅವಳ ಮುಂದೆ ಬೇರೆ ದಾರಿ ಇರಲಿಲ್ಲ. ಫ್ರೆಶ್ ಆಗಿ ಬಂದವಳಿಗೆ ಮುಖ ಊದಿಸಿಕೊಂಡೇ ತಿಂಡಿ ಬಡಿಸಿದರು ರೇಖಾರವರು. ಅವರ ಚರ್ಯೆಗೆ ನಗು ಬಂದಿತ್ತು ಅವಳಿಗೆ. ಏಳು ಗಂಟೆಗೆ ಜಯರಾಮ್ರವರು ತಮ್ಮ ಕೆಲಸ ಮುಗಿಸಿ ಮನೆಗೆ ಬಂದರು. ಫ್ರೆಶ್ ಆಗಿ ಬಂದವರಿಗೆ ಊಟ ಬಡಿಸಿ ನಂತರ ಅವರ ಊಟ ಆದ ಮೇಲೆ ಸಂಜೆ ನಡೆದ ಘಟನೆಯ ಬಗ್ಗೆ ಅವರಿಗೆ ತಿಳಿಸಿದರು. ವಿಷಯ ತಿಳಿದು ಕುಪಿತಗೊಂಡವರು ನೇರ ಋತ್ವಿಯ ಬಳಿಗೆ ಹೋಗಿ, ಏನೇ ಪೊಲೀಸ್ ಕಂಪ್ಲೇಂಟ್ ಕೊಡುವಷ್ಟು ದೊಡ್ಡವಳಾಗಿ ಬಿಟ್ಟಿಯಾ ನೀನು? ಅದಕ್ಕೆ ದೊಡ್ಡವರು ಚಿಕ್ಕವರು ಎಂಬ ಭೇದ ಭಾವ ಇಲ್ಲ ಅಪ್ಪ. ನೀತಿ ನಿಯಮ ಕಾನೂನಿನ ಮುಂದೆ ಎಲ್ಲರೂ ಒಂದೇ. ನೀವು ನನಗೆ ಹೊಡೆದರೆ ನಿಮ್ಮ ವಿರುದ್ಧನೂ ನಾನು ಕಂಪ್ಲೇಂಟ್ ಕೊಡ್ತೀನಿ. ಈ ಥರ ಮಾತಾಡೋಕೆ ಯಾರು ಹೇಳಿಕೊಟ್ರು ನಿನಗೆ? ಯಾರೋ ಯಾಕೆ ಹೇಳಿಕೊಡ್ತಾರೆ, ನಾನೇ ಕಲಿತೆ ನನ್ನ ಜೀವನ ಹಾಗೂ ಅದರ ಅನುಭವದಿಂದ. ಜಯರಾಮ್ರವರು ಬುಸುಗುಟ್ಟುತ್ತಲೇ ಅಲ್ಲಿಂದ ಹೊರಬಂದರು. ನೋಡಿದ್ರ ರೀ, ಅವಳು ಎಷ್ಟೊಂದು ಬದಲಾಗಿದ್ದಾಳೆ, ನಿಮಗೆ ವಿರುದ್ಧವಾಗಿ ಮಾತಾಡ್ತಾಳೆ. ಮಾತಾಡದೆ ಇನ್ನೇನು ಮಾಡ್ತಾಳೆ? ಆ ಜ್ಯೋತಿಷ್ಯರು ಅವತ್ತೇ ಹೇಳಿದ್ರಲ್ವಾ ಇವಳಿಂದ ನಮಗೆ ಯಾವತ್ತೂ ಒಳ್ಳೆಯದಾಗಲ್ಲ ಅಂತ. ಹೌದ್ರಿ, ನಿಮ್ಮ ಮಾತು ನಿಜ. ನಮ್ಮ ಈಶಾ ಹುಟ್ಟಿದ ಮೇಲೆ ನಮ್ಮ ಜೀವನದಲ್ಲಿ ಬದಲಾವಣೆ ಆಗಿತ್ತು. ನಮ್ಮ ಪಾಲಿನ ಭಾಗ್ಯ ಐಶ್ವರ್ಯ ದೇವತೆ ಅವಳೇ. ಹೌದು ಕಣೆ. ಅವರ ಮಾತುಗಳನ್ನು ಕೇಳಿಸಿಕೊಂಡ ಈಶಾ ತನ್ನ ಬಗ್ಗೆ ತಂದೆ ತಾಯಿ ಪ್ರಶಂಸಿಸುವುದನ್ನು ಕಂಡು ಉಬ್ಬಿ ಹೋದಳು. ನೇರ ತನ್ನ ಅಕ್ಕನ ಬಳಿಗೆ ಹೋಗಿ, ಅಕ್ಕ, ಅನಿಷ್ಟ ಅಂದರೆ ಏನು? ನಿನಗೆ ಯಾರು ಪುಟ್ಟ ಈ ಥರ ಮಾತನ್ನು ಹೇಳಿಕೊಟ್ಟವರು? ಯಾರೂ ಹೇಳಿಕೊಡಲಿಲ್ಲ, ನಾನೇ ಕೇಳಿಸ್ಕೊಂಡೆ. ಎಲ್ಲಿ? ಅದು ಅಪ್ಪ ಅಮ್ಮ ನಿನ್ನ ಬಗ್ಗೆ ಮಾತಾಡ್ತಾ ಇದ್ರು, ನೀನು ಅನಿಷ್ಟ ಅಂತೆ, ನಿನ್ನಿಂದ ಯಾರಿಗೂ ಒಳ್ಳೆಯದಾಗಲ್ವಂತೆ, ಜ್ಯೋತಿಷ್ಯರು ಹಾಗೆ ಹೇಳಿದ್ರಂತೆ.
ಅವಳ ಮಾತು ಕೇಳಿ ಮನಸ್ಸಿಗೆ ನೋವಾದರೂ ಅದನ್ನು ತೋರ್ಪಡಿಸದೆ, ಪುಟ್ಟ, ದೊಡ್ಡವರು ಮಾತನಾಡುವಾಗ ಹಾಗೆಲ್ಲ ಕೇಳಿಸಿಕೊಳ್ಬಾರ್ದು ಆಯಿತಾ? ಇನ್ನೊಬ್ಬರಿಂದ ನಮಗೆ ಕೆಟ್ಟದಾಗುತ್ತೆ ಅಂತ ನಾವ್ಯಾಕೆ ಅಂದ್ಕೊಳ್ಬೇಕು? ಅದರ ಬದಲು ನಮ್ಮ ಜೀವನದಲ್ಲಿ ನಾವು ಖುಷಿಯಾಗಿರಲು ಏನು ಮಾಡಬೇಕು ಅಂತ ಯೋಚಿಸ್ಬಹುದಲ್ವಾ? ಹ್ಞೂ, ನೀನು ಹೋಗಿ ಹೋಮ್ವರ್ಕ್ ಮಾಡು, ಗುಡ್ ಗರ್ಲ್ ಅಲ್ವಾ ನೀನು? ಹ್ಞೂ ಎಂದವಳು ಹೋದಳು. ತನ್ನ ತಂದೆ ತಾಯಿ ತನ್ನ ಬಗ್ಗೆ ಹೇಳಿದ ಮಾತುಗಳನ್ನು ಕೇಳಿ ಕೇಳಿ ಅವಳಿಗೂ ಸಾಕಾಗಿತ್ತು. ಆ ಮಾತುಗಳನ್ನು ಕೇಳಿ ರೂಢಿ ಇದ್ದರೂ ಪ್ರತಿ ಸಾರಿ ಅದೇ ಮಾತನ್ನು ಕೇಳಿದಾಗ ಹೃದಯಕ್ಕೆ ಮುಳ್ಳಿನಿಂದ ಮತ್ತೆ ಮತ್ತೆ ಚುಚ್ಚಿದಂತೆ ಭಾಸವಾಗುತ್ತದೆ ಅವಳಿಗೆ. ರೀ, ನೀವತ್ತು ಕುಡಿದು ಬಂದ್ರಾ? ಹ್ಞೂ, ಸ್ವಲ್ಪ. ಇಲ್ದಿದ್ರೆ ನನಗೆ ಕೈಕಾಲು ನಡ್ಗೋಕೆ ಶುರುವಾಗುತ್ತೆ. ಪೂರ್ತಿಯಾಗಿ ಈ ಚಟವನ್ನು ಬಿಡಲು ನನ್ನಿಂದ ಸಾಧ್ಯ ಆಗ್ತಿಲ್ಲ. ನೀವೇನು ಬೇಕಾದರೂ ಮಾಡ್ಕೊಳ್ಳಿ, ನನಗೂ ನಿಮ್ಮ ಹತ್ರ ಹೇಳಿ ಹೇಳಿ ಸಾಕಾಯಿತು. ನಾನು ಸ್ವಲ್ಪ ಅಂದರೆ ಸ್ವಲ್ಪ ಮಾತ್ರ ಕುಡಿಯೋದು, ಪ್ಲೀಸ್ ಕಣೆ, ಅರ್ಥ ಮಾಡ್ಕೊ. ಹ್ಞೂ, ಅದು ಸರಿ, ಬ್ಯಾಂಕ್ಗೆ ಹೋಗಿದ್ರಾ ನೀವು? ಹ್ಞೂ, ಹೋಗಿದ್ದೆ. ಆ ಮ್ಯಾನೇಜರ್ ಒಬ್ಬ ಮೊಂಡ. ಲೋನ್ಗೆ ಸೆಕ್ಯೂರಿಟಿಯಾಗಿ ಪ್ರಾಪರ್ಟಿ ಬೇಕಂತೆ. ಪ್ರಾಪರ್ಟಿ ಇದ್ದರೆ ನಾವು ಯಾಕೆ ಲೋನ್ಗೆ ಅಪ್ಲೈ ಮಾಡ್ತಿದ್ವಿ? ಬ್ಯಾಂಕಲ್ಲಿ ಹಾಗೆ ನೋಡಿ, ನಮಗೂ ನಮ್ಮದೇ ಅನ್ನೋಕೆ ಸ್ವಂತ ಮನೆ ಬೇಕು. ಫ್ಲ್ಯಾಟ್ ಆದರೂ ಪರವಾಗಿಲ್ಲ. ನಮ್ಮ ಬೇಕ್ರಿಯ ಪತ್ರಗಳನ್ನು ಕೊಡ್ತೀನಿ. ಲೋನ್ ಸಿಗದೇ ಇದ್ದರೆ ಮನೆ ಅನ್ನುವ ಕನಸು ಕನಸಾಗಿ ಉಳಿಯುತ್ತದೆ. ನೀನು ಹೇಳಿದ ಹಾಗೆ ಮಾಡೋಣ ರೇಖಾ. ಲೋನ್ ಸಿಕ್ಕಿದರೂ ಆಮೇಲೆ ಅದನ್ನು ಮುಗಿಸೋಕೆ ಹದಿನೈದು ವರ್ಷ ಆದರೂ ಬೇಕಾಗ್ಬೋದು. ಈಗ ಬಾಡಿಗೆಗೆ ಕೊಡೋ ಹಣ ಮುಂದೆ ಲೋನ್ಗೆ ತಿಂಗಳು ತಿಂಗಳು ಕಟ್ಟಿದ್ರಾಯ್ತು. ಮುಂದೆ ನಮ್ಮ ಬೇಕ್ರಿ ಬಿಸ್ನೆಸ್ ಇಂಪ್ರೂವ್ ಆಗುತ್ತಲ್ವಾ? ಲಾಭದ ಅರ್ಧದಷ್ಟು ಲೋನ್ಗೆ ಹಾಕೋಣ. ಸರಿ, ನಾನು ನಾಳೆ ಹೋಗ್ತೀನಿ, ನೀನು ಪತ್ರ ಎಲ್ಲ ತೆಗೆದಿಡು. ಸರಿ. ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.